ಸಾಮಾಜಿಕ ಅಧಿಕ್ರಾಂತಿಯ ಅಧಿಕಾರ ಮಹಾನ್ ಮಾನವತಾವಾದಿಯಾಗಿರ್ತಕ್ಕಂಥ ಶ್ರೀ ಜಗದ ಬಸವೇಶ್ವರರ ಬಸವೇಶ್ವರ ಜಯಂತಿಯಲ್ಲಿ ಇವತ್ತು ಮಾನ್ಯ ರಾಜ್ಯಾಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪನವರು ಬಸವೇಶ್ವರ ಜಯಂತಿಗೆ ಇವತ್ತು ಬಸವಣ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಾಡಿನ ಜನತೆಗೆ ಶುಭವನ್ನು ತೋರಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಭಾರತ್ ಮಾತಾತ್ ಮಾತಾಕಿ నాడిన సమస్త జనత మహాన్ మానవాది ಶ್ರೀ ಜಗಜ್ಯೋತಿ ಬಸವೇಶ್ವರ ಒಂದು ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ಈ ಸಂದರ್ಭ ಕೋರ್ತಾ ಇದ್ದಾರೆ ಜಗತ್ತಿನಲ್ಲೇ ಒಂದು ಪ್ರಥಮ ಸಂಸತ್ತನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಜಗಜ್ಯೋತಿ ಬಸವೇಶ್ವರಿಗೆ ಸಲ್ತದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಒಂದು ಕನಸು ಸಮ ಸಮಾಜದ ಒಂದು ನಿರ್ಮಾಣ ಮಾಡಬೇಕು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಒಂದು ನ್ಯಾಯವನ್ನ ಕೊಡಬೇಕು ಸ್ತ್ರೀ ಸಮಾನತೆಗೆ ಒಂದು ಭದ್ರ ಬುನಾದಿಯನ್ನು ಹಾಕಿರ್ತಕ್ಕಂಥದ್ದು ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ನಮ್ಗೆಲ್ಲ ಗೊತ್ತಿದೆ ಇವತ್ತು ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ ಜಗತ್ತಿನ ಯಾವುದೇ ದೇಶಕ್ಕೆ ಹೋದ್ರೂ ಸಹ ಅಲ್ಲಿ ಅಣ್ಣ ಬಸವಣ್ಣನವರನ್ನ ನೆನಪು ಮಾಡ್ಕೊಳ್ತಾರೆ ಅವರ ವಚನಗಳನ್ನ ಮೆಲುಕಾಗ್ತಕ್ಕಂತ ಕೆಲಸವನ್ನ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮಾಡ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ ಹನ್ನೆರಡನೇ ಶತಮಾನದಲ್ಲಿ ಕೇವಲ ಭಾರತ ಅಷ್ಟೇ ಅಲ್ಲ ಇಡೀ ಜಗತ್ತು ವಿಶ್ವ ನಾಯಕ ಅಂತೇಳಿ ಒಪ್ಕೊಂಡಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರ ಒಂದು ಜಯಂತೋತ್ಸವ ಬಹಳ ವಿಜೃಂಭಣೆಯಿಂದ ಇವತ್ತು ಕನ್ನಡ ನಾಡಿನಲ್ಲೂ ಇಡೀ ದೇಶದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತರ್ತಕ್ಕಂಥ ವಿಚಾರ ಬಸವಣ್ಣನವರ ವಚನಗಳು ಅಂತ ಹೇಳಿದ್ರೆ ಅವರ ನಿಜ ಜೀವನದಲ್ಲಿ ಅವರ ಅನುಭವಗಳನ್ನ ವಚನ ವಚನಗಳ ಮೂಲಕ ಸಾಮಾನ್ಯ ಜನರಿಗೂ ಕೂಡ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ವಚನಗಳ ಮೂಲಕ ಸ್ಪಷ್ಟ ಸಂದೇಶವನ್ನ ಈ ನಾಡಿಗೆ ದೇಶಕ್ಕೆ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥವ್ರು ಸೂರ್ಯ ಚಂದ್ರ ಎಲ್ಲಿಯವರೆಗೂ ಇರ್ತದೋ ಅಲ್ಲಿಯವರೆಗೂ ಸಹ ಬಸವೇಶ್ವರರ ವಚನಗಳು ನಮ್ಮ ಜೀವನಕ್ಕೆ ಒಂದು ದಾರಿದೀಪವಾಗಿರ್ತದೆ ಅನ್ನುವ ಅಂಶವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮತ್ತು ನಾಡಿನ ಜನತೆಗೂ ಕೂಡ ಮತ್ತು ದೇಶದ ಜನತೆಗೆ ಜಗತ್ ಜ್ಯೋತಿ ಬಸವೇಶ್ವರ ಜಯಂತಿಯ ಒಂದು ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕಲಿಸ್ತಾ ಇದ್ದೇನೆ ನಮಸ್ಕಾರ